ಬಾ ತಿರ್ಬಾರಿ ಬಿಡಪ್ಪ.
ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅರಕೇರಾ ಮತ್ತು ದೇವದುರ್ಗ ವತಿಯಿಂದ ಮನವಿ ಪತ್ರ ಸಲ್ಲಿಸುವ ಉದ್ದೇಶ ಇದೆ. ಈ ವರ್ಷ ಅತಿವೃಷ್ಟಿಯಿಂದ ಮಳೆ ಹೆಚ್ಚಾಗಿದ್ದರಿಂದ ನಮ್ಮ ರೈತರು ಬೆಳೆದಂತ ಬೆಳೆ ಕೈಗೆ ಬರಲಾರಂತ ಪರಿಸ್ಥಿತಿಯಲ್ಲಿ ಕೂಡ ಈ ರೈತರ ಜೀವನದಲ್ಲಿ ಹತ್ತಿ ಜೀವಿಯವರು ಚೆಲ್ಲಾಟ ಆಡ್ತಿದ್ದಾರೆ.
ಹೇಳಪ್ಪ. ಹ್ಞೂ
ಆ ಕಾರಣಕ್ಕೋಸ್ಕರ ಸರ್ಕಾರಿ ಹತ್ತಿ ಖರೀದಿ ಕೇಂದ್ರ ಕೂಡಲೇ ಪ್ರಾರಂಭ ಮಾಡಬೇಕು ಮತ್ತು 9100 ರೂಪಾಯಿ ಕ್ವಿಂಟಲ್ಗೆ ತಗೋಬೇಕು.
ಹ್ಞೂ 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 ಏನಂತಲ್ಲ? ಹಾಂ, ನಮ್ಮ ಕಡೆ ಎಲ್ಲ, ನಮ್ಮ ಕಡೆಗೆ ಅಂತೆ.
ಅಷ್ಟಾದ್ರೂ ಕೂಡ ನಮ್ಮ ರೈತರಿಗೆ ಬೆಳೆದಂತ ಸರಿ ಹೋಗೋದಿಲ್ಲ. ಆದ್ರೂ ಕೂಡ ಎಲ್ಲೋ ಅಲ್ಪ ಸ್ವಲ್ಪ ಒಂದ್ ಎಕರೆಗೆ ಈಗ ಇನ್ನೇನು ಈ ಪರಿಸ್ಥಿತಿಯಲ್ಲಿ ಎಕರೆಗೆ 7ರಿಂದ 8 ಕ್ವಿಂಟಲ್ ಬೆಳೆ ಬಂದಿರುವಂತ ಬೆಳೆಗೆ ಕೂಡಲೇ ಸರ್ಕಾರ ಹತ್ತಿ ಖರೀದಿ ಕೇಂದ್ರ ಮಾಡಬೇಕು.
ಇಲ್ಲೆಲ್ಲ ಆಯ್ತಲ್ಲ, ನಮ್ಮ ಕಡೆಗೆ ಕೊಡ್ತೀವಿ.
ಜೊತೆಗೆ ರೈತರಿಗೆ ಯಾವುದೇ ಕಾರಣಕ್ಕೂ ತಮ್ಮ ಅಂಗಡಿ ಬಿಲ್ಲನ್ನೇ ಕೊಡಬೇಕು, ಬಿಳಿ ಚೀಟಿಯಲ್ಲಿ ಕೊಡಬಾರ್ದು.
ಮತ್ತು ಕಾಂಗ್ರೆಸ್ ಅವ್ರು ಮಾರ, ಅದಕ್ಕೆ ತೊಗೊಂಡಿರ್ತೀವಿ.
ಇದಾದ ಕೂಡಲೇ ತಮ್ಮ ತಾವೇನು ಅಮಲ್ರೇನು ಇದು ಮಾಡ್ಕೊಂಡಿರ್ತಾರಲ್ಲ, ಅವ್ರವ್ರ ಒಪ್ಪಂದದಿಂದ ನಮ್ಮ ರೈತರಿಗೆ ತಗೊಳ್ಳೋದು ಒಂದು 20 ರೂಪಾಯಿ, ಅಮ್ಮಲ್ಲಿ ಕೊಡೋದು 16 ರೂಪಾಯಿ, ಅದನ್ನು ಕೂಡಲೇ ತಡೆ ಹಿಡಬೇಕು ಅಂತ ಹೇಳುತ್ತಾ ನಾನು ಎಲ್ಲ ರೈತ ಸಂಘದ ಪರವಾಗಿ ನಾ ಇವತ್ತು ಸಮಯ ಅಭಾವ ಇರೋದ್ರಿಂದ ವಾಲ್ಮೀಕಿ ಸಮಾಜದೊಂದು ಮನವಿ ಪತ್ರ ಕೊಡೋದಿದೆ. ಆ ಕಾರಣಕ್ಕೋಸ್ಕರ ನಾವು ಬೇಗನೆ ಮುಗಿಸ್ತೇವೆ ಅಂತ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.